ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತು ಬ್ಲಾಗ್ನ ವಿಶೇಷ ಏನು ಅಂತಂದರೆ, ಇವತ್ತು ನನ್ನ ಹುಟ್ಟಿದ ದಿನ. ಸೊ ಹಾಗಾಗಿ ಈ ಬ್ಲಾಗ್ನ ಮಾಡ್ತಾ ಏನು ಅಂತಂದರೆ ನನ್ನ ಹುಟ್ಟಿದ ಹಬ್ಬ. ಸೊ ಹಾಗಾಗಿ ಇವತ್ತು ನೀವು ನನ್ನ ಹುಟ್ಟಿದ ಹಬ್ಬದ ವ್ಲಾಗನ್ನು ನೋಡ್ತಾ ಇದ್ದೀರಾ.
ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸಿ ನಮ್ಮ ಮನೆಯ ದೇವರಾದಂತಹ ಮುನೇಶ್ವರ ಹಾಗೆ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ನಾನು ಪೂಜೆಯನ್ನ ಮಾಡಿ ಬಂದೆ. ಆ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹಾಗೆ ನಾನು ಆ ನನ್ನ ಸ್ನೇಹಿತರು ಒಂದ್ ಕಡೆ ಕರೆದಿದ್ರು, ಸೊ ಅಲ್ಲಿಗೂ ಕೂಡ ಹೋಗಿ ಅಂಡ್ ಅಲ್ಲಿ ಕೂಡ ನಾನು ಕೇಕನ್ನ ಕಟ್ ಮಾಡಿ ಆ ಬಂದೆ. ಆ ನಂತರದಲ್ಲಿ ಆ ರೆಡಿಯಾಗಿ ನನ್ನ ತಂಗಿ ಮನೆ ಕಡೆ ಹೊರಟೆ. ಬಟ್ ತ್ರೀ ಇಯರ್ಸ್ ಇಂದ ಮಾತ್ರ ಈ ತರ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ರೆ, ಒಂದು ಆ ನನ್ನ ತಂಗಿ ಹಾಗೆ ಆಮ್ ಆದ್ಮಿ ಪಾರ್ಟಿ ಹಾಗೆ ನನ್ನ ಸ್ನೇಹಿತರು. ಅಂಡ್ ಈಗ ಹೊರಡ್ತಾ ಇದ್ದೀನಿ.
ಈಗ ಬರ್ತಾ ಇದ್ದೀನಿ ತಂಗಿ ಮನೆಗೆ. ಮೇಲೆ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಮೇಲೆ ಹತ್ತಾ ಇದ್ದೀನಿ. ಆ್ಯಂಡ್ ಗಾರ್ವಿಕ್ ಹೇಗೆ ರಿಯಾಕ್ಟ್ ಮಾಡ್ತಾನೆ ನೋಡೋಣ. ಆರು ಐದು ದಿನದಿಂದ ವಿಶ್ ಮಾಡಿದ್ದಾನೆ.
ಅಂಡ್ ಗಾರ್ವಿಕ್ಗೆ ನೋಡಿನ ಖುಷಿಯಾಗೋಯ್ತು.
ಆ್ಯಂಡ್ ನನ್ನ ತಂಗಿ ಆಲ್ರೆಡಿ ಅಡುಗೆ ಎಲ್ಲ ಮಾಡಿ ವೆಯ್ಟ್ ಮಾಡ್ತಾ ಇದ್ದಾಳೆ ನನಗೆ. ಆ್ಯಂಡ್ ಏನೆಲ್ಲ ಮಾಡಿದ್ದಾಳೆ ನೋಡಿ, ಹಪ್ಪಳ ಮಾಡಿಟ್ಟಿದ್ದಾಳೆ, ವಡೆ ಮಾಡಿಟ್ಟಿದ್ದಾಳೆ. ಈ ಕಡೆ ಅನ್ನ ಮಾಡಿದ್ದಾಳೆ, ಸಾಂಬಾರು ಮಾಡಿದ್ದಾಳೆ. ಬರ್ತಡೆಗೆ ಬರ್ತಾರೆ ಅಂದ್ಬಿಟ್ಟು ಇವತ್ತು ನಂದು ನಮ್ಮಕ್ಕೊಂದು ಇಬ್ರದ್ದು ಕೂಡ ಒಂದೇ ದಿನ ಬರ್ತಡೆ. ಗೊತ್ತಿಲ್ಲ, ಸಿಕ್ಸ್ತ್ ಸಿಕ್ಸ್ತ್ ಸೇಮ್ ಮಂತು. ಹಾಂ, ನಮ್ಮ ಅಕ್ಕ ಆಲ್ರೆಡಿ ಪಾಪ ಬಂದು ಊರಿಗೆ ಮುಂಚೆ ಕಾಯ್ತಾ ಇದ್ದಾಳೆ ನೋಡಿ. ನಮ್ಮ ಅಕ್ಕನಿಗೆ ನನಗೆ ಎಷ್ಟು ಡಿಫ್ರೆನ್ಸ್ ಇದೆ. ಸೊ ನಾನು ಬಂದು ನಮ್ಮಮ್ಮ ಥರ, ನಮ್ಮ ಅಕ್ಕ ಬಂದು ನಮ್ಮಪ್ಪ ಥರ. Happy birthday Shobha. ಹ್ಞೂ
Birthday Rupa.
ಹ್ಞೂ thank you Garvik. ಶೋಭಾಗೆ
Happy happy birthday Shobha.
ಹ್ಞೂ ಆ್ಯಂಡ್ ಗಾರ್ವಿಕು ಐದು ದಿನದಿಂದ ನನಗೆ ವಿಶ್ ಮಾಡ್ತಾ ಇದ್ದಾನೆ. ಐದು ದಿನನೂ ಕಾಲ್ ಮಾಡಿ, ಐದು ದಿನ ಮುಂಚೆಯಿಂದನೂ happy birthday happy birthday Roopa. ರಾತ್ರಿ ಮೆಸೇಜ್ ಕಳಿಸಿದ್ದಾನೆ, voice message, happy birthday Roopa, I love you Roopa. ಅಲ್ಲ ಬಂಗಾರ, ಹೆಂಗಮ್ಮ I love you ಹೇಳಿದ್ದು? I ಹ್ಞೂ I love you Roopa.
I love you Roopa.
ಹ್ಞೂ ಬಂಗಾರಲ್ಲಮ್ಮ. ಹ್ಞೂ ಈ ಮನೆಯಲ್ಲಿ ಒಂದು ಗೋಡೆಗೆ ಎಷ್ಟು ಚೆನ್ನಾಗಿ ಅಮೆಝಾನಿಂದ ತರಿಸಿ ಇಲ್ಲಿ ಅಂಟಿಸಿದ್ದಾರೆ. ಆ ಫ್ರೇಮ್ ಮಾತ್ರ ಇದು ಒಳಗಡೆ ಈ ರೀತಿ ಇರುತ್ತೆ. ಆ ಸೈಜ್ಗೆ ತಕ್ಕ ಹಾಗೆ ನಾವು ಫೋಟೋಗಳನ್ನು ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮನೇಲಿ. ನೋಡಿ, ಸಕ್ಸಸ್ಗೆ ಗಾನವತ್ತು ಭರತನಾಟ್ಯಮಲ್ಲಿ ಆಡಿ ಗೆದ್ದಿದ್ದು ನೋಡಿ.
ಗಾನು ಹಾಗೆ ಗಾರ್ವಿಕ್ಕು ರಾಖಿ ಕಟ್ತಾ ಇರೋದು. ಆ್ಯಂಡ್ ಇಲ್ಲಿ ಗಾನು ಬಿಡಿಸಿರೋದು my dad, I love dad ಅಂತ ಒನ್ ಟೈಮ್. ಸೊ ಇದೆಲ್ಲ ಅಮೆಜಾನ್ನಲ್ಲಿ ತುಂಬ ಚೆನ್ನಾಗಿದೆ ನೋಡಿ, ಮನೆಗೆ ನೀವು ಹಾಕ್ಕೊಳ್ಳಿ. ಆ್ಯಂಡ್ ಮೆಮೊರೀಸ್ ಗಾರ್ವಿಕ್ಕು ಯಾವುದು ಆನೆ ಥರ ಇದು ಫ್ಯಾಮಿಲಿದು. ಇದೊಂದು ಬಾಕಿ ಇದೆ ಫೋಟೋ, ಅಂಟಿಸಿಲ್ಲ, ಖಾಲಿ ಇದೆ. ಆ್ಯಂಡ್ ಸ್ಮೈಲು ಇಲ್ಲಿ ನೋಡಿ, ಲಾಫ್ಟರ್. ಮೀನಿಂಗೆ ಕರೆಕ್ಟಾಗಿ ಆ ಫೋಟೋಗಳನ್ನು ಅಂಟಿಸಿದ್ದಾರೆ. ಆ್ಯಂಡ್ ಫನ್. ಆ್ಯಂಡ್ ಆ್ಯಕ್ಚುಲಿ ಇದು ಗಾನು, ಇದು ಗಾನು, ಇದು ಗಾರ್ವಿಕ್ಕು. ಗಾನುದೇ ಇದನ್ನು ತೆಗೆದು ಬಟ್ಟೆನ ಗಾರ್ವಿಕ್ಕಿಗೆ ಹಾಕಿರೋದು. ಇಬ್ಬರು ಒಂದೇ ಥರ ಕಾಣಿಸ್ತಾರೆ ನೋಡಿ. ಇದು ಗಾನು, ಇದು ಗಾರ್ವಿಕ್. ಆ್ಯಂಡ್ ಸ್ಪೆಷಲ್ ಒನ್ ನೋಡಿ, ಎಷ್ಟು ಚೆನ್ನಾಗಿದ್ದಾನೆ ಗಾರ್ವಿಕ್ಕು. ಅಮೆಜಾನ್ನಲ್ಲಿ ತಗೊಂಡಿರೋದು ಫ್ಯಾಮಿಲಿ ಅಂತ ಹೇಳಿ. ಫೋಟೋಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಗಾನೋ ಗಾರ್ವಿಕ್, ಅಲ್ಲೋ ಗಾನೋ ಗಾರ್ವಿಕ್ಕು. ಇಲ್ಲಿ ಪಾರ್ಥ, ಇಲ್ಲಿ ಲಕ್ಷ್ಮಿ, ಪಾರ್ಥ, ಲಕ್ಷ್ಮಿ, ಇದು ಅವರ ಫ್ಯಾಮಿಲಿ. ಹಾಗೆ ನಮ್ಮ ಅಪ್ಪ ನಮ್ಮಮ್ಮ ಕೂಡ ಇದ್ದಾರೆ. ಇದು ಪಾರ್ಥ ಅವ್ರ ತಾಯಿ, ಇದು ನಮ್ಮ ತಂದೆ, ಇದು ನಮ್ಮ ತಾಯಿ. ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಪ್ಲಾಂಟ್ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲೊಂದು ವಾಲ್ ಸ್ಟಿಕ್ಕರನ್ನು ಹಾಕಿದ್ದಾರೆ, ಚೆನ್ನಾಗಿ ಕಾಣಿಸ್ತಿದೆ. ಆಯಿತು, ತಿಂದಿದ್ದೆಲ್ಲ ಆಯಿತು ನೋಡಿ. ಮೇಲೆ ಗಾರ್ವಿಕ್ಕು ಗಾನ್ವಿ ನೋಡಿ ಓಡೋಗ್ತಿದ್ದಾಳೆ. ಪಾ ಇಲ್ಲಿ ಬಂದರು ಇವಳು ಗಾನ್ವಿದು ಭರತನಾಟ್ಯ ಮುಚ್ಚಿ ಬಿಡಲ್ಲ. ಅವಳು ಮತ್ತೆ ಡ್ಯಾನ್ಸ್ ಆಡ್ತಾ ಇದ್ದಾಳೆ, ಅವಳು ಅವಳ ಫ್ರೆಂಡ್ ಇಬ್ರು.
ತಾಂಗಿಡ ತಕ್ಕ ದಿನ ತಾಂಗಿಡ ತಕ್ಕ ದ ತಾಂಗಿಡ ತಕ್ಕ ದಿನ ತನಂಗು ತಕ್ಕ ತತಿ ದಿನ ತೋತ ತೈ ತೈ ಹೈ ತಾಂ ಕೆ ಕರಗಿ ತೈ ತೈ ಹೈ ತಾಂ ಕೆ ಕಡಕ ತಾಂ ದ ತಾಂ ಕಿಕಡಕ ತೈ ತತ್ತೈ ತಾಂ ದ ತಾಂ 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 ತೈ ದ ತೈ ತಾಂ ದ ತಾಂ ತೈ ದ ತಾಂ ದ ತಾಂ ತೈ ದ ತಾಂ ದ ತಾಂ ತೈ ದ ತೈ ತಾಂ ದ ತಾಂ ತೈ ದ ತೈ ತಾಂ ದ ತಾಂ ತೈ ತೈ ತಾಂ ದ ತಾಂ ತೈ ತೈ ದ ತಾಂ ದ ತಾಂ ಕಿಕಡಕ ತೈ ತತ್ತೈ ತಾಂ ದ ತಾಂ ತೈ ತತ್ತೈ ತಿತ್ತಾಂ ತೈ ತಿತ್ತೈ ತಾಂ ತಿತ್ತಾಂ ತೈ.
ಸೆಲ್ವಿ ಮೂವಿ ಹಾಕಿದಾಳೆ, ಆ ತಮಿಳ್ ಮೂವಿ ನೋಡ್ತಾ ಇದ್ದೀವಿ. ಈ ಕಡೆ ಒಬ್ಬ ಸಾರ್ ಬಂದ್ರು, ಕಾಲೇಜ್ ಮುಗಿಸ್ಕೊಂಡು ಅಮಿತ್ ಈಗ ಬಂದ.
Happy
Thank you.
Come, come.
ನಾನು ಕಾಲೇಜ್ ಮುಗಿಸ್ಕೊಂಡು ಈಗ ತಾನೇ ಬಂದಿದ್ದಾನೆ ಮನೆಗೆ.
Happy birthday to you. Happy birthday to you. Happy birthday to Roopa. Happy birthday to you.
ಈ ಥರದ ಒಂದು ಬರ್ತ್ಡೇ ಸೆಲೆಬ್ರೇಷನನ್ನು ಮೊದಲಿಂದ ಮಾಡ್ಕೊಳ್ತಾ ಇರಲಿಲ್ಲ. ಆ್ಯಂಡ್ ಪ್ರತಿ ವರ್ಷ ಬರ್ತ್ಡೇ ಸೆಲೆಬ್ರೇಷನ್ಗೆ ಆ್ಯಂಡ್ ಅಪ್ಪ ಅಮ್ಮ ವಿಶ್ ಮಾಡ್ತಾಯಿದ್ರು, ಹಾಗೆ ಫ್ಯಾಮಿಲಿ ಹಾಗೆ ಫ್ರೆಂಡ್ಸು ವಿಶ್ ಮಾಡ್ತಾಯಿದ್ರು. ಆ್ಯಂಡ್ ಇತ್ತೀಚೆಗೆ ಒಂದು ಮೂರು ವರ್ಷದಿಂದ ಮಾತ್ರ ಈ ರೀತಿಯ ಆದಂತಹ ಒಂದು ಬರ್ತ್ಡೇ ಸೆಲೆಬ್ರೇಷನನ್ನು ಮಾಡ್ತಾಯಿದ್ದಾರೆ. ಅದು ನನ್ನ ತಂಗಿ. ಆ್ಯಂಡ್ ತ್ರೀ ಇಯರ್ಸಿಂದ ಸರ್ಪ್ರೈಸಾಗಿ ಅವಳೇ ಮನೆಗೆ ಬರ್ತಾಳೆ, ಕೇಕ್ ತೊಗೊಂಬಂದು ಕಟ್ ಮಾಡಿಸ್ಬಿಟ್ಟು ಹೋಗ್ತಾಳೆ. ಆ್ಯಂಡ್ ಒಂದು ಟೂ ಇಯರ್ಸಿಂದ ಆಮ್ ಆದ್ಮಿ ಪಾರ್ಟಿನವರು ಹಾಗೆ ಫ್ರೆಂಡ್ಸ್ ಕೂಡ ಕೇಕನ್ನು ಕಟ್ ಮಾಡಿಸ್ತಾರೆ. ಆ್ಯಂಡ್ ಈ ವಿಡಿಯೋನ ನಾನು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಇತ್ತೀಚೆಗೆ ಸ್ವಲ್ಪ ವ್ಲಾಗ್ ಹಾಕೋದು ಕಡಿಮೆ ಆಯಿತು. ಸೊ ಹಾಗಾಗಿ ಒಂದು ವ್ಲಾಗು ಇರಲಿ ಅಂತ ಹೇಳಿ ಸೊ ಈ ವಿಡಿಯೋವನ್ನು ಹಾಕ್ತಾಯಿದ್ದೀನಿ.
ಆ್ಯಂಡ್ ನನ್ನ ತಂಗಿ ಈ ಕಡೆ ಇದ್ದಾಳೆ. ಎಲ್ಲ ಕೇಕ್ ತಿನ್ನೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಆ್ಯಂಡ್ ಟೈಮ್ ಆಯಿತು, ನಾನು ಮನೆಗೆ ಹೊರಡಬೇಕು. ಈಗ ಮನೆ ಕಡೆ ಹೊರಟಿದ್ದೀನಿ. ಆ್ಯಂಡ್ ಇದೆ ನೋಡಿ ನನ್ನ ತಂಗಿ ಮನೆ. ಪಾರ್ಕಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಇಲ್ಲೇ ನೋಡಿ ಎಷ್ಟು ಸಖತ್ತಾಗಿದೆ. ಆ್ಯಂಡ್ ಕೆರೆ ಎಲ್ಲನೂ. ಆ್ಯಂಡ್ ಕೆರೆ ಎಲ್ಲ ನೋಡಿ ಏನು ಸಖತ್ತಾಗಿ ಕಾಣಿಸುತ್ತೋ ಇಷ್ಟೊತ್ತಲ್ಲಿ.
ಆ್ಯಂಡ್ ಈ ಪಾರ್ಕ್ ಮೂಲಕ ನಾವು ಆ ಬಸ್ ಸ್ಟಾಪ್ಗೆ ಹೋದರೆ ಶಾರ್ಟ್ಕಟ್ಟು ಆ್ಯಂಡ್ ಬೇಗ ಬಸ್ ಸ್ಟಾಪ್ಗೆ ಹೋಗ್ಬೋದು. ಸೊ ಹಾಗಾಗಿ ನಾವು ಪಾರ್ಕ್ ಮೂಲಕ ಹೋಗ್ತೀವಿ.
ಬಂದೆ. ಸೊ ಮಕ್ಕಳಿಗೋಸ್ಕರ ಕೇಕು ಹಾಗೆ ಮೊಮೋಸ್ ತಂದೆ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. ಮನೇಲಿ ಮಕ್ಕಳು ಕಾಯ್ತಾ ಇರ್ತಾರೆ, ಸೊ ಅವ್ರಿಗೂ ಕೂಡ ಕೇಕು ಹಾಗೆ ಮೊಮೋಸ್ ತಂದಿದ್ದೀನಿ. ಮಾಡ್ಕೊಳ್ತೀನಿ. ಏ ಟೈಮ್ ನೋಡ್ರಪ್ಪ, ಒಂಬತ್ತು ಇಪ್ಪತ್ತು. ಈಗ ಬಂದಿದ್ದಾರೆ ನಮ್ಮ ಆಮ್ ಆದ್ಮಿ ಪಾರ್ಟಿನವರು.
ಅಕ್ಕ, ಹಿಡ್ಕೊಂಡು ತಿರ್ಸ್ಬಿಡಲ್ಲ ಅಕ್ಕ, ತಿರ್ಸ್ಬಿಟ್ಟು ಒಂಬತ್ತು ರೂಪಾಯಿ ಸುಳ್ಳು ಹೇಳ್ತಾರೆ. ಏಳು ಗಂಟೆ ಟೈಮ್ ಏಳು ಗಂಟೆ ಟೈಮ್ ಒಂಬತ್ತುವರೆ ಮಾಡ್ಬಿಟ್ರಲ್ಲ ಅಕ್ಕ.
ಏ ನಿಜ ನಿಜ.
ಏಳುವರೆಗೆ ಮಾಡಕ್ ಹೇಳಿದ್ದು ಒಂಬತ್ತುವರೆ ಕರೆದಿದೆ ನಿನ್ನ.
ಅಲ್ಲ ಅಕ್ಕ, ಅದನ್ನ ತಿರ್ಸ್ಬಿಟ್ಟಿದ್ರ ಏಳುವರೆ ಒಂಬತ್ತುವರೆ ಮಾಡ್ಬಿಟ್ಟು ನಮ್ಗೆಲ್ಲ ಸುಳ್ಳು ಹೇಳ್ತೀರಾ.
ಇದೇ ಓದ್ತಾ ಇದೀನಿ ಅಂತ ಹಾಕ್ರು.
ಅವ ಡ್ಯೂಟಿ
ಕಟ್ ಮಾಡೋಣ.
ನೀವೆಲ್ಲ ಬಾಡಿಗೆ ಕೊಟ್ರಿಂದ.
ಸಾರ್.
ಮೇಡಮ್, ಕುತ್ಕೊಳ್ಳಿ ಬೇಗ, ಆಮೇಲೆ ಮತ್ತೆ ಬರಲ್ಲ.
Happy birthday to you. Happy birthday to you.
ಮಾಡ್ಬಿಡ್ಲಾ?
Happy birthday to you. Happy birthday to you.
ಬೇಡ ಕಣ.
ಫೋಟೋದಲ್ಲಿ ವಿಡಿಯೋ ಕರೆಕ್ಟ್ ಆಗಿ ಸುಮ್ಮನೆ ಅದೆಲ್ಲ ಇದಾಗ್ಬಿಡಿ.
ಅಶೋಕ್ ಸರ್.
ಸ್ವಂತ ತಮ್ಮ, ಸ್ವಂತ ತಮ್ಮ. ಅವ್ನ್ ಬೇರೆ ಸುಮ್ಮನೆ ಕರೆದ್ಬಿಡು ಅವ್ನು ತಿನ್ಸಲ್ಲ.
ಅಪ್ಪ, ನನಗೆ ತಿನ್ನಿಸ್ಬೇಡ ಸರ್, ನಂಗೆ ಆಲ್ರೆಡಿ ಎಕ್ಕಾಸ್ ಆಗ್ಬಿಟ್ಟಿದೆ
ಬಾಯ ಅಂದ ಅದಕ್ಕೆ ಅಶೋಕ್ ಸರ್ ಅಂತಾರೆ.
ಸರ್. ಬರ್ತೀನಿ ಸರ್. ಸರ್, ಸ್ವಲ್ಪ ಸರ್, ಬೇಡ ಸರ್ ಜಾಸ್ತಿ. ಆಲ್ರೆಡಿ
ಜಾಸ್ತಿ ತಿನ್ನು.
ನಾವು ಬಳಿತೀವಪ್ಪ, ನಮ್ಗೇನ್ ಬಳಿದೆ ಹಂಗೆ ಬಳಿತೀವಿ.
ತಿಂದಿದ್ದೀನಿ ಸರ್ ನಾನು. Thank you so much sir.
ಬನ್ನಿ ಬನ್ನಿ.
Sir, cream ತಿನ್ನಲ್ಲ.
ನೀವು ನೀವು ಫಸ್ಟ್ ಬನ್ನಿ ನಾವು.
ಎಲ್ಲರೂ ತಿನ್ಸಿರೋ ಅವ್ರ ಕತೆ ಏನಾಗ್ಬೇಡ.
ಏ ಸಾಕಪ್ಪ, ನನ್ ಬಾಯೆಲ್ಲ ಸಿಹಿ ಆಗ್ಬಿಟ್ಟಿದೆ ತಿನ್ಬಿಟ್ಟು.
ಅದಕ್ಕೆ ವಿಡಿಯೋ ಸ್ಕೋರ್ ಹೊಡಿ, ಒಂಬತ್ತುವರೆ ಟೈಮ್ ಚೆನ್ನಾಗದೆ.
ಅಕ್ಕ, ನಮ್ಮ ಆಮ್ ಆದ್ಮಿ ಪಾಟೀಲ್ ನೀವು ಸಿಹಿ ಇದ್ದಂಗ ಅಕ್ಕ.
ಅಯ್ಯೋ ಎಂತ
ಅಯ್ಯಪ್ಪ.
ಏನ್ ಲವ್ ಸರ್ ಇವನು.
ಡೈಲಾಗು ಮಾಮೇಶ್.
ನೆಕ್ಸ್ಟ್ ಚೆನ್ನಾಗೈತೆ ಕೇಕು.
ಬಾ ಬಾ ಬಾ.
ಆಮ್ ಆದ್ಮಿ ಪಕ್ಷದಲ್ಲೂ ಕೂಡ ಕೇಕನ್ನು ಕಟ್ ಮಾಡಿಸಿ. ಆ್ಯಂಡ್ ಬಟ್ ರಾತ್ರಿ ಲೇಟಾಗಿ ಬಂದಿದ್ರು. ಆ್ಯಂಡ್ ಇಲ್ಲಿಗೆ ನನ್ನ ಬರ್ತ್ಡೇ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.